ಬಹಳ ಮನಸ್ಸಿಗೆ ನೋವಾಗತ್ತೆ, ಬಹಳ ಮನಸ್ಸಿಗೆ ನೋವಾಗತ್ತೆ. ಯಾವಾಗ ಶಿವಲಿಂಗ ಮಹಾಸ್ವಾಮಿಗಳವ್ರು ಹೇಳಿದ್ರು ಅಂದ್ರೆ ತಲೆಯಾಗಿನ ತೆಗೆದು ಬಿಟ್ಲಕ್, ಇವ ನನಗೆ ಸಿಗಂಗಿಲ್ಲ, ನಾನೆಷ್ಟು ಭ್ರಮೆಯಲ್ಲಿದ್ದೆ, ನನ್ನ ತಮ್ಮನಿಗೆ ನನ್ನ ಮಗಳನ್ನು ಕೊಡಬೇಕು, ತವ್ರ ಮನೆಯ ಸಂಬಂಧವನ್ನು ಉಳಿಸ್ಕೋಬೇಕು ಅಂತ ಭ್ರಮೆಯಲ್ಲಿದ್ದೆ ನಾನು, ಆದ್ರೆ ಇವತ್ತಿಗೆ ಅದನ್ನು ತೆಗೆದು ಬಿಡ್ತೇನೆ, ನಾನು ಎಂಥ ಹುಚ್ಚುತನ ಮಾಡಿದೆ ಅಂತೇಳಿ ನನ್ನ ನನ್ನ ನಸೀಬಿನೊಳಗನ, ನನ್ನ ಹಣೆ ಬರ ನಸೀಬಿನೊಳಗ ಆ ಯೋಗ ಇದ್ದಂಗಿಲ್ಲ, ನನ್ನ ಹಣೆ ಬರ ನನ್ನ ಮಗಳ ಹಣೆ ಬರ ಇದ್ದಂಗೆ ಆಗ್ಲಿ ಅಂತೇಳಿ ಶಿವಲಿಂಗ ಮಹಾಸ್ವಾಮಿಗಳವ್ರಿಗೆ ನಮಸ್ಕಾರ ಮಾಡಿ ಹೊರಡ್ತಾಳೆ, ನಮಸ್ಕಾರ ಮಾಡಿ ಹೊರಡ್ತಾಳೆ. ಯಾರ್ಯಾರು ಏನೇನೇ ಮಾಡಬೇಕು ಅಂತ ಹೊರಟ್ರೆ ವಿಧಿ ಏನ್ ಮಾಡ್ಬೇಕು ಅದೇ ಕೆಲಸ ಮಾಡ್ತದೆ. ಮದುವೆ ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಅಂತಂದ್ರೆ ಮದುವೆ ಆಗ್ತಿತ್ತಲ್ಲೋ ಎರಡನೇ ವಿಚಾರ. ಆದರೆ ಶಿವಲಿಂಗ ಮಹಾಸ್ವಾಮಿಗಳು ಹೇಳಿರ್ತಕ್ಕಂಥ ಭವಿಷ್ಯವನ್ನು ನಂಬಿರ್ತಕ್ಕಂಥ ತಾಯಿ, ಆ ಹೆಣ್ಮಗಳು ಅಲ್ಲಿಂದ ಹೊರಡ್ತಾಳೆ, ಅಲ್ಲಿಂದ ಹೊರಡ್ತಾಳೆ, ಮುಂದೆ ಹೊರಡ್ತಾಳೆ. ಹೀಗೆ ಇರ್ತಕ್ಕಂಥ ಸಂದರ್ಭ, ಶಿಶುವಾಳ ಗ್ರಾಮದಲ್ಲಿ ಇರ್ತಕ್ಕಂಥ ಸಂದರ್ಭ, ಅವನು ಶಾಲೆಗಂತರೂ ಕೂಡ ಬಹಳ ಕಲೀಲಿಕ್ಕೆ ಹೋಗ್ಲಿಲ್ಲ, ಶಾಲೆ ಕಲೀಲಿಕ್ಕೆ ಹೋಗ್ಲಿಲ್ಲ. ಏನ್ ಮಾಡೋದು? ಆ ಮಟ್ಟ ಆ ಊರಿನಲ್ಲಿ ಶಿಶುವಾಳ ಗ್ರಾಮದಲ್ಲಿರ್ತಕ್ಕಂಥ ಬಸವಲಿಂಗ ಮಹಾಸ್ವಾಮಿಗಳವರ ಹತ್ರ ಹೋಗಿ ವೀರಯ್ಯನವರು ಮಳೆಯಪ್ಪನ ಬಿಟ್ಟು ಬರ್ತಾರೆ. ಮಠದಲ್ಲಿ ಏನಿರ್ತದೆ? ಬರೀ ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ಪ್ರವಚನ, ಬಂದಿರತಕ್ಕಂಥ ಭಕ್ತರಿಗೆ ಬೋಧನೆಯನ್ನು ಮಾಡ್ತಕ್ಕಂಥ ಮಹಾಸ್ವಾಮಿಗಳವರು ಹಲವಾರು ಶಿವಶರಣರ ಕತೆಗಳನ್ನು ಹೇಳೋದು, ಉಪದೇಶಗಳನ್ನು ಮಾಡೋದು. ಮನೆಗೆ ಬಂದ್ರೂ ಕೂಡ ಇಲ್ಲಿ ತಾಯಿ ಗೌರಮ್ಮ ಅವನಿಗೆ ಬರೇ ಅದೇ ಉಪದೇಶಗಳನ್ನೇ ಮಾಡೋದು, ಕತೆಗಳನ್ನು ಹೇಳೋದು, ಬಹಳ ದೊಡ್ಡ ದೊಡ್ಡ ಕತೆಗಳನ್ನ, ರಾಮಾಯಣದ ಮಹಾಭಾರತದ ಕತೆಗಳನ್ನ, ಉಪನಿಷತ್ತು ಕತೆಗಳನ್ನ ಹೇಳ್ತಕ್ಕಂಥದ್ದು, ಹಲವಾರು ಶಿವಶರಣರ ಜೀವನ ಚರಿತ್ರೆಯನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದ. ಮಠದಲ್ಲಿ ಸೇವೆ ಮಾಡೋ ಕಾಲಕ್ಕೆ ಬಹಳ ಶ್ರದ್ಧೆಯಿಂದ ಸೇವೆ ಮಾಡ್ತಿದ್ದ ಬಸವಲಿಂಗ ಮಹಾಸ್ವಾಮಿಗಳವರ. ಯಾಕಂದ್ರೆ ಅವನಿಗೆ ಹಸಿವಿತ್ತು, ಊಟದ್ದಲ್ಲ, ಊಟದ ಹಸಿವಲ್ಲ, ಅವನಿಗಿರೋ ಯಾವ ಹಸಿವಿತ್ತು ಅಂದ್ರೆ ಆಧ್ಯಾತ್ಮಿಕದ ಹಸಿವಿತ್ತು ಅವನಿಗೆ. ಯಾರಿಗೆ ಹಸಿವಿರ್ತದೆ ಅವ್ರು ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು. ಇಡೀ ಇತಿಹಾಸವನ್ನು ತೆಗೆದು ನೋಡಿದ್ರೆ ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಬಡವರಾಗೇ ಇರ್ತಾರೆ. ಯಾಕಂದ್ರೆ ಹಸಿವಿರ್ತದೆ, ನಾನೇನಾದ್ರು ಸಾಧಿಸ್ಬೇಕು, ನಾನೇನು ಮತ್ತೊಂದು ಏನಾದ್ರೂ ಕೂಡ ಸಾಧಿಸ್ಬೇಕು ಅನ್ನೋದು. ಆದರೆ ಬಡತನ ಶಾಪ ಆಗಬಾರ್ದು, ಬಡತನದಲ್ಲಿನೇ ಇರಬಾರ್ದು, ಅವರು ಸಾಧನೆ ಮಾಡಿ ಮೇಲೆತ್ತರಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಮಳೆಯಪ್ಪನಿಗೆ ಹಸಿವಿತ್ತು, ಯಾವುದು ಇತ್ತು ಅಂದ್ರೆ ಆಧ್ಯಾತ್ಮಿಕದ ಹಸಿವಿತ್ತು. ನಾನು ಆಧ್ಯಾತ್ಮದಲ್ಲಿ ಏನಾದ್ರೂ ಕೂಡ ಸಾಧಿಸ್ಬೇಕು, ಇನ್ನೇನಾದ್ರೂ ಕೂಡ ಸಾಧಿಸ್ಬೇಕು. ಗುರುಗಳು ಏನ್ ಹೇಳ್ತಾರೆ ಅದನ್ನ ಕೆಲಸ ಮಾಡೋನು. ಬಸವಲಿಂಗ ಮಹಾಸ್ವಾಮಿಗಳವ್ರು ಏನ್ ಕೆಲಸ ಹೇಳ್ತಾರೆ ಆ ಕೆಲಸ ಮಾಡ್ತಿದ್ದ, ಅಷ್ಟೇ ಶ್ರದ್ಧೆಯಿಂದ ಅಷ್ಟೇ ಭಕ್ತಿಯಿಂದ ಕೆಲಸ ಮಾಡೋ. ಅವ್ರು ಹೇಳಿದ ಕೆಲಸದಕ್ಕಿಂತ ಒಂದು ಕೆಲಸ ಹೆಚ್ಚಿಗೆ ಮಾಡೋ. ಯಾಕಂದ್ರೆ ಗುರು ಸೇವೆ ಮತ್ತೆ ಸಿಗೋದಲ್ಲಲ್ಲ.
ಗುರು ಸೇವಾ ಮತ್ತೊಮ್ಮೆ ಸಿಗದು ಈ ಶಿವ ಸಮಯ ಅನ್ನುವ ಹಾಗೆ ಅವನಿಗೆ ಗುರುಗಳ ಸೇವೆ ಮಾಡಿದ್ರೆ ಪುಣ್ಯ ಬರ್ತದೆ ಅಂತ ತಾಯಿ ಹೇಳಿದ್ಲು. ಅಷ್ಟೇ, ಅವ್ರು ಹೇಳೋದಕ್ಕಿಂತ ಹೆಚ್ಚಿಗೆ, ಅವ್ರು ಹೇಳೋದಕ್ಕಿಂತ ಮೊದಲು ಎಲ್ಲವನ್ನೂ ಕೂಡ ರೆಡಿ ಮಾಡಿ ಇಡ್ತಕ್ಕಂಥ ಶಿಷ್ಯ ಮಳೆಯಪ್ಪ ಆಗಿದ್ದ. ಬಹಳ ಪ್ರೀತಿನೂ ಕೂಡ ಗುರುಗಳು ಮಳೆಯಪ್ಪನ ಮೇಲೆ ಇಟ್ಟಿರ್ತಕ್ಕಂಥ. ಈಗೂ ಒಬ್ಬೊಬ್ರು ಶಿಷ್ಯರಿರ್ತಾರೆ ನೋಡ್ಬೇಕು, ಈಗೂ ಒಬ್ಬೊಬ್ರು ಶಿಷ್ಯರಿರ್ತಾರೆ. ಏನು ಅದ್ಭುತ ಶಿಷ್ಯರಿರ್ತಾರೆ ಅಂದ್ರೆ ಹೇಳಕ್ಕಾಗಂಗಿಲ್ಲ ಅದನ್ನು. ಊರ್ಗೌಡ ಒಬ್ಬಗ ಮಗ ರೀ ಅವ. ಊರ್ಗೌಡ ಅವನಿಗೆ ಒಬ್ಬನ ಮಗ, ಜಗ್ಗ ಆಸ್ತಿ ಇತ್ತು, ಸಂಪತ್ತಿತ್ತು. ಆದ್ರೆ ಮಗ ಉಡಾಳಿದ್ದ. ಮಗ ಉಡಾಳಿದ್ದ. ಉಡಾಳಿದ್ರೆ ಏನ್ ಮಾಡೋದ್ರಿ? ಎಷ್ಟು ಹೇಳಿದ್ರು ಕೇಳಿದ್ರು, ಹಿರಿಯರು ಹೇಳಿದ್ರು, ಅವ್ರು ಹೇಳಿದ್ರು, ಹ್ಞೂ ರೀ ಮಾಡ ನಡ್ರಿ, ನೀವೇನು ಹೇಳ್ತೀರಿ ಅದನ್ನ? ಏ ನಾನು ಏನಾರ ಮಾಡಿದ್ರೆ ನಾ ನಿಮ್ಮ ನಿಮ್ಮದು ಮಾಡ್ತೀನಿ, ನಮ್ಮ ಅಪ್ಪಂದು ಮಾಡ್ತೀನಿ, ಹಿಂಗೆ ಬರೇ ಹೆಟ್ಟಿ ಮಾತಾಡೋದು, ಒಟ್ಟಿ ಮಾತಾಡೋದು, ಕೊಟ್ಟಿ ಮಾತಾಡೋದು ಅಂತಾವ. ಏನು ಮಾಡೋದು? ತಾಯಿಗೆ ಗಣ ಚಿಂತೆ ಆಯಿತು. ಆ ಊರಾಗ ಒಂದು ದೊಡ್ಡ ಮಠ ಇತ್ತು. ಆ ಮಠಕ್ಕೆ ಹೋಗ್ತಾಳೆ. ಯಪ್ಪ, ನನ್ನ ಮಗ ಇಂಥ ಉಡಾಳ್ತನ ಮಾಡಾಕತ್ತಾನ, ಎಷ್ಟು ಹೇಳಿದ್ರು ಕೇಳವಲ್ಲ, ಏನು ಮಾಡಿದ್ರು ಕೇಳವಲ್ಲ ಅಂದ ತಕ್ಷಣ ಗುರುಗಳು ಎಷ್ಟೇ ಆಗಲಿ ಕೂಡ ಬಹಳ ಅಂತಃಕರಣಿಗಳಾಗಿರ್ತಕ್ಕಂಥ ಗುರುಗಳು, ಆ ಊರದ ಗುರುಗಳು, ಅದ್ರಾಗ ಸಾಹುಕಾರ ಗೌಡ್ರು, ಮತ್ತೇನಾದ್ರೂ ಮಾಡಬೇಕಲ್ಲ, ಯವ್ವ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಅವನು ತಗೊಂಡು ಬಂದು ಈ ಮಠದಾಗಿಡು ಅಂದ್ರು. ಯಾವಾಗ ಅಷ್ಟು ಹೇಳಿದ್ಲು ಖುಷಿ ಆಗ್ಬಿಡ್ತಾ ತಾಯಿ. ಹೋದಕಿನ ಆ ಗೌಡ್ರ ಜೋಡಿ ಮಾತಾಡಿ ಆ ಹುಡುಗನ ಜೊತೆ ನಾವಲ್ಲ ನಾವಲ್ಲ ಅಂದ. ಇಲ್ಲ, ಇರ್ಬೇಕಂದ್ರೆ ಇರ್ಬೇಕು, ಏನೇನೋ ಏನೇನೋ ಹೇಳಿ ಒಪ್ಪಿಸಿ ಒಟ್ಟಾರೆ ತಗೊಂಬಂದು ಮಠದಾಗ ಇಟ್ರು. ಮಠದಾಗ ಇಟ್ಟು ಮಠದಾಗ ಇಟ್ಟು ಒಂದ್ ವಾರ ಆಯ್ತು, ಎರಡು ವಾರ ಆಯ್ತು, ಅವ ಏನೋ ಮಾಡ್ತಿರ್ಲಿಲ್ಲ, ಸುಮ್ಮ ಊಟ ಮಾಡ್ತಿದ್ದ, ಮಲ್ಕೋತಿದ್ದ. ಲೇ ಬಾಲೆ ಇಲ್ಲ ಅಂತಂದ್ರೆ ಬರ್ತಿದ್ದ, ಏ ಕುಂದ್ರ ಅಂದ್ರೆ ಸುಮ್ ಕುಂದಿರ್ತಿದ್ದ, ಏನೋ ಕೆಲಸ ಮಾಡಲ್ಲ. ಗೌಡ್ರ ಮಗ ಏನ್ರ ಮಾಡಂದ್ರೆ ಮತ್ತೆ ಗೌಡ್ರ ಸಿಟ್ಟಿಗೆ ಎದ್ರ ಅಂದ್ರೆ ಏನ್ ಮಾಡೋದು? ಇವ್ರಿಗೆ ಅಜ್ಜಾರಿಗೆ ಅಂಜಿಕೆ, ಯಾಕಂದ್ರೆ ಮಠ ಕಟ್ಟಿಸ್ಕೊಟ್ಟ ಆ ಊರ್ ಗೌಡ, ಇವ್ರಿಗೆ ಟುಕಿ ಟುಕಿ. ಏನ್ರ ಮಾಡಾಕತ್ತಿದ್ರೆ ನನ್ನ ಮಗನ ಕಸ ಹೊಡ್ಯಾಕಚ್ಚಿರಿ ಅಂತ ಬಂದು ಅಜ್ಜಾರ ಜೋಡಿ ಜಗಳ ತೆಗೆದ್ರೆ ಏನ್ ಮಾಡೋದು? ಏ ನನ್ನ ಮಗನ ಹೊರಸ ಕಚ್ಚಿರ ನೀವು ಅಂತಂದ್ರೆ ತಂದಿಟ್ಟಿರೋದ ಸೇವಾಕ. ಮತ್ತೆ ಹಂಗೇನ್ರ ಮಾಡಿದ್ರೆ ಇವ್ರಿಗೆ ಅಂಜಿಕೆ ಇತ್ತು, ಒಂದ್ ವಾರ ಆತು, ಎರಡು ವಾರ ಆತು, ಏನ್ ಮಾಡೋದು ಅಂತ ಯೋಚನೆ ಮಾಡಿ ಗುರುಗಳು ಹೇಳ್ತಾರೆ ಒಂದ್ ದಿವಸ ಕರೆಸಿ, ಯಪ್ಪ ಇಷ್ಟು ದಿವಸ ಅಂಕರು ಏನ್ ಕೆಲಸ ಮಾಡ್ಲಿಲ್ಲ, ನೀನ್ ಬರೇ ಪ್ರಸಾದ ಮಾಡಿದ್ದೆ ಆಯ್ತು ಆಯ್ತು, ಇನ್ನಿದ್ದೇನು ಕಳೆದ್ ಬೇಡ, ಇನ್ನರ ಏನ್ರ ಮಾಡು ಅಂದ. ಹೇಳ್ರಿ ಅಜ್ಜಾರ್, ನೀವೇನ್ ನೀವೇನ್ ಹೇಳ್ತೀರಿ ಅದನ್ನ ಮಾಡ್ತೀನಿ ಅಂದ. ಅವ್ ಮೊದಲು ಏನ್ ಹೇಳಿದ್ರು ಅಂದ್ರೆ ನೀ ಆರಾಮಿರು ಮಠದಾಗ ಅಂತಿದ್ರು ಅವರು. ಏನ್ ಕೆಲಸ ಮಾಡೋದು ಬೇಡ, ಆರಾಮಿರು, ಒಟ್ಟು ಉಡಾತನ ಮಾಡಬೇಡ ಅಂದ್ರು. ಆ ತಾಡ್ರಿ ಅಜ್ಜಾರ್ ಅಂದಿದ್ರ. ಆ ಅಜ್ಜಾರ ಹತ್ರ ಆ ಶಕ್ತಿ ಇತ್ತು ಉಡಾತನ ಮಾಡೋವನ್ನ ತಡೆದಿಡುವಷ್ಟು. ಆಯ್ತು ಹೇಳ್ರಿ ಅಜ್ಜಾರ್, ಅಷ್ಟ ಮಾಡ್ತೀನಿ ಅಂತಂದವ. ಒಂದ್ ದಿವ್ಸ ಕರೆದು ಹೇಳಿದ್ರು, ನೋಡಪ್ಪ ನೀ ಏನ್ ಭಾಳ ಏನ್ ಕೆಲಸ ಮಾಡೋದು ಬೇಡ, ಇಲ್ಲೇ ಬಟ್ಟೆ ಅದಾವ, ಒಂದಿಷ್ಟು ಬಟ್ಟೆ ಅದಾವ, ಒಂದ್ ಐದಾರು ಬಟ್ಟೆಗಳದಾವ, ಭಾಳ ಏನಿಲ್ಲ, ಇಲ್ಲೇ ಕೆರೆ ಐತಿ, ಇಲ್ಲಿ ಮಗ್ಳು ಕೆರೆ ಐತಿ, ಕೆರೆಯಾಗ ಹೋಗಿ ಈ ಒಂದ್ ಎರಡು ಮೂರು ಬಟ್ಟೆ ತೊಳ್ಕೊಂಬಾರು ಅಂದ್ರು.
ಆಯ್ತು ರಜ್ಜಾರ ಹೊಕ್ಕೇನು, ಆದ್ರೆ ಒಂದು ಮಾತ್ರ ಅಂದವ, ಒಂದು ಮಾತ್ರ. ಏನಪ್ಪ ಏನು ಅಂಥದ್ದು ಏನು ಮಾತು ಐತಿ ಅಂತ ಇವ್ರು ಇದನ್ನ ಕೇಳಿದ್ರ, ನಾನು ಇಲ್ಲಿಗೆ ಬರೋಕ್ಕಿಂತ ಮೊದಲ್ರಿ ನಮ್ಮವ್ವ ಊರಾಗಿನೊಬ್ರು ಜ್ಯೋತಿಷ್ಗಾರ ಹತ್ರ ಹೋಗಿದ್ಲಂತ್ರಿ. ಹೋದಾಗ ಅವರು ಏನೇನೋ ನಾನು ಜ್ಯೋತಿಷ್ಯನ ಏನೇನೋ ನೋಡಿ ತಾಳಿ ಹಾಕಿ ಎಲ್ಲ ಲೆಕ್ಕ ಅದನ್ನೆಲ್ಲ ಮಾಡಿ ಇವನಿಗೆ ಜಲಕಂಟಕ ಐತೆ ಅಂತ ಹೇಳ್ಯಾರ್ರಿ. ಮತ್ತು ನಾ ಬಟ್ಟೆ ತೊಳ್ಯಾಕ ಹೋದಾಗ ಏನರ ತ್ರಾಸಾಗಿ ನಾ ಸತ್ಗಿತ್ರ ಕಾಲ್ಗಿಲ್ ಮುರಿದ್ರ ಅದು ನನಗೆ ಗೊತ್ತಿಲ್ಲ ನೋಡ್ರಿ ಅಂದ್ಲ. ಅವ ಹೇಳ್ದ, ಗುರುಗಳು ಕೈ ಮುಗಿದ್ರ ಅವಾಗ, ಬ್ಯಾಡಳಪ್ಪ ನೀ ಬಟ್ಟೆ ತೊಳಿದ ಬೇಡ ತಗ, ನೀ ಹೆಂಗದಿ ಹಂಗ ಇರು ಅಂದ್ರು ಅವ್ರು. ಯಾಕೆ ಊರ್ ಗೌಡನ ಮಗ ಅಕಸ್ಮಾತ್ ಕಾಲ್ ಜಾರಿ ಬಿದ್ದು ಕಾಲರ ಮುರಿಲಿ, ತೆಲಿಯರ ಒಡಿಲಿ, ಕೈಯರ ಏನ್ರ ಆಗ್ಲಿ, ಅವ್ರ ಬಂದು ನಮ್ಮ ಮೇಲೆ ಎಲ್ಲಿ ಹೇರಾಡೋದು ಬೇಡ ಬೇಡಪ್ಪ, ಈಗ ಹೆಂಗದಿ ಹಿಂಗೆ ಇರು ಅಂದ್ರು. ಆಯ್ತ್ರಿ ಬುದ್ಧಿ, ನೀವೇನ್ ಅಂತೀರ ಅದನ್ನ ನಾ ಮಾಡ್ತೀನಿ ಅಂದವ. ನೀವೇನ್ ಹೇಳಿದ್ರೆ ನಾ ಮಾಡ್ತೀನಿ ರೀ ಬುದ್ಧಿ, ಆಯ್ತ್ರಿ ಬುದ್ಧಿ ಬಿಟ್ಟೆ ಅಂದವ. ಬಟ್ಟೆ ತಗೊಂಡವ ಅಲ್ಲೇ ಇಟ್ಟವನ್ ಕೆಳಗೆ. ಮುಂದೆ ಒಂದು ವಾರ ಆತು. ಆಯ್ತಪ್ಪ ಜಲಕಂಟಕ ಐತಿ, ಬೇಡ ಬೇಡ ನೀ ಆ ಕಡೆ ಹೋಗುದ ಬೇಡ ಅಂತೇಳಿ ಒಂದು ವಾರ ಆಗಿಂದ ಮತ್ತೆ ಗುರುಗಳ ಕರ್ ಹೇಳಿದ್ರು, ಪೂಜಾಕ ಒಂದಿಷ್ಟು ಪತ್ರಿಗಳು ಬೇಕಾಗ್ಯವಪ್ಪ, ಪತ್ರಿಯರ ತಗೊಂಡು ಬಾ ಅಂದ. ಆಯ್ತ್ರಿ ಬುದ್ಧಿ ಹೊಕ್ಕಿನ ಅಂತೇಳಿ ಪತ್ರಿ ಬುಟ್ಟಿ ತಗೊಂಡು ಒಂದೆರಡು ಹೆಜ್ಜೆ ಮುಂದೆ ಹೋಗಿ ಮತ್ತೆ ಬಂದ. ನನಗ ಗಿಡಕಂಟಕ ಐತೆ ಅಂತ ಹೇಳ್ಯಾರಿ, ಹೋಗ್ಲೇ ಬ್ಯಾಡ್ರಿ ಅಜ್ಜಾರ ಅಂದ. ಗಿಡಕಂಟಕ ಐತಿ ನನಗ, ಹೋಲೆ ಬೇಡ ಅಂದ್ರ. ಬೇಡ ಬೇಡ ತಮ್ಮ, ನೀ ಎಲ್ಲಿ ಹೋಗುದು ಬೇಡ, ಸುಮ್ ಕುಂದ್ರ ನೀ ಅಂದ್ರ ಅವ್ರು. ನೀ ಎಲ್ಲಿ ಹೋಗುದು ಬೇಡ, ನೀ ಆರಾಮಾಗಿರು, ನೀ ಚಲೋ ಆದ್ರೆ ಸಾಕು ಅಂತ, ನೀ ಚಲೋ ಇದ್ರೆ ನಾ ಚಲೋ ಇರ್ತೀನಿ ಅಂತ ಅವ್ರದ್ದು ಗುರುಗಳದು. ಒಂದೊಂದು ಊರಾಗ ಒಬ್ಬೊಬ್ರದ್ದು ಆ ಥರ ವ್ಯವಸ್ಥೆಗಳು ಇರ್ತಾವ, ಅಂಜಂಜಿ ಬಾಳೆ ಮಾಡೋದು. ಆ ಥರದಲ್ಲಿ ಸುಮ್ಮನೆ ಕುಂದ್ರ ಬೇಡ, ನೀನು ಜಲಕಂಟಕ ಇರ್ ಬೇಡ, ನೀನು ಗಿಡಕಂಟಕ ಬೇಡ, ನೀ ಯಾವ ನೀ ನೀನ ನನಗೆ ಕಂಟಕಿದ್ದಂಗದಿ ಸುಮ್ಮಿರು ನೀನು ಅಂದ್ರು ಅವರು. ಎಲ್ಲಿ ಹೋಗುದು ಬೇಡ, ನೀ ಸುಮ್ಮನಿರು ಅಂದ್ರು. ಒಂದು ವಾರ ಆರಾಮ್ ಪ್ರಸಾದ ಮಾಡ್ಕೊಂತಿದ್ದವ, ಕಜ್ಜದ ಬುಟ್ಟಿ ಬರ್ತಿತ್ತು, ಊಟ ಮಾಡ್ಕೊಂಡು ಆರಾಮಿದ್ದ. ಆ ಊರು ಶೆಟ್ರು ಭಾಳ ದೊಡ್ಡ ಅಗರ್ಭ ಶ್ರೀಮಂತರು ಅವರು ಶೆಟ್ರು. ಶ್ರಾವಣ ಮಾಸದೊಳಗೆ ಮಠದಲ್ಲಿ ಗಿರ್ದವ್ರನ್ನ ಕರ್ಕೊಂಡು ಹೋಗಿ, ಈಗೆಲ್ಲ ನಮ್ಮ ಶರಣರಾಗಿರ್ತಕ್ಕಂಥವ್ರ ಮನೆಗೆ ಕರ್ಕೊಂಡೋಗಿ ಪ್ರಸಾದ ಹೆಂಗೆ ಮಾಡಿಸ್ತೀರಿ ಹಂಗೆ ಆ ಮಠದಾಗ ಇದ್ದವ್ರನ್ನ ಕರ್ಕೊಂಡು ಹೋಗಿ ಪ್ರಸಾದ ಮಾಡಿಸ್ತಿದ್ರು. ಬಹಳ ಮೃಷ್ಟಾನ್ನ ಭೋಜನ ಮಾಡಿಸ್ತಿದ್ರು ಅವರು, ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಏನದು ಜಿಲೇಬಿ ಏನು, ಬಾದುಷಾ ಏನು, ಉಪ್ಪಿನಕಾಯಿ ಏನು, ಇಲ್ಲಿ ಅಲ್ರಿ ಮತ್ತೆ ಆ ಶೆಟ್ರು ಮಾಡಿಸ್ತಿದ್ರು ಆ ಊರಾಗ. ಅಡಿಗೆ ಮಾಡಿಸಿದ್ರು ಅವರು. ಅದು ಗೊತ್ತಾತ್ ಇವನಿಗೆ, ಸುದ್ದಿ ಗೊತ್ತಾತ್. ಸುಮ್ ರೂಮ್ನ್ಯಾಗ ಕುಂತಿದ್ದೀವ, ರೂಮ್ನ್ಯಾಗ ಕುಂತಿದ್ದ. ಎಲ್ಲಾರನು ಕರಿವಂಗ, ಏ ನೀ ಬಾರೋ ನೀ ಬಾರೋ ನೀ ಬಾರೋ ಅಂತ ಕರಿವಂಗ ಈ ಸಾವ್ಕಾರ ಹುಡುಗನು ಕರೆದ್ರು ಅವ್ರು ಗುರುಗಳು. ಅಲ್ಲಪ್ಪ ಮತ್ತ ಶೆಟ್ರ ಮನ್ಯಾಗ ಇವತ್ತ ಪ್ರಸಾದ ಐತಿ ಎಲ್ಲಾರ್ದು ಮಾಡಿದಾಗ, ಮತ್ತ ನೀನು ಹೋಗ್ಕೇನೋ, ಹೋಗಿ ಬರ್ಬೇಕಂತ ಮಾಡಿ ಏನೋ, ಯಾಕಂದ್ರೆ ಮತ್ತೆ ಪ್ರಸಾದ ಕಂಟಕೈತಿ ಅಂದ್ರೆ ಏನು ಮಾಡೋದು ಇವ್ರು? ಅಂಜೆ ಅಂಜೆ ಕೇಳಿದ್ರಿ ಇವ್ರು ಅಜ್ಜಾರ ಅಜ್ಜಾರ ಅಂಜೆ ಅಂಜೆ ಕೇಳಿದ್ರು ಶಿಷ್ಯನ, ಹೊಕ್ಕೇನೋ ಮತ್ತು ಶೆಟ್ರ ಮನೆಗೆ ಊಟಕ್ಕೆ ಹೊಕ್ಕೇನೋ ಅಂತಂದ್ರೆ ಶ್ರದ್ಧೆಯಿಂದ ಕೈ ಮುಗಿದು ನಿಂತು ಅವ ಹೇಳ್ತಾನ, ನೋಡ್ರಿ ಬುದ್ಧಿ, ನೀವು ಎರಡು ಸಲ ಹೇಳಿದ್ರೆ ನನ್ನ ಕೆಲಸ ಮಾಡು ಅಂತೇಳಿ, ಒಂದ್ಸಲ ಜಲಕಂಟಕ ಅಂತ ಅಂತ ಹೇಳಿದೆ, ಒಂದ್ಸಲ ಗಿಡಕಂಟಕ ಅಂತ ಹೇಳಿದೆ, ಹಂಗೆ ಹೇಳಿದ್ರೆ ನನಗೆ ಜನ ಪಾವನ ಆಗಂಗಿಲ್ರಿ ಬುದ್ಧಿ, ಇನ್ನು ತಾವು ಏನು ಅಪ್ಪಣೆ ಮಾಡ್ತೀರಿ ಇವತ್ತು ಹೋಗಿ ಬಾ ಅಂತಿರಲ್ಲ, ಅಲ್ಲಿಗೆ ಹೋಗಿ ಬರ್ತೀನಿ ಬುದ್ಧಿ ಅಂತಂದಂತ.
ಅಂದ್ರೆ ಊಟಕ್ಕೆ ರೆಡಿನಾಗೆ ಇದ್ದಾವ, ಯಾವ ಕೆಲಸ ಮಾಡದೆ ಇರ್ತಕ್ಕಂಥವ್ರು. ಆದ್ರೆ ಹಾರ್ನಳ್ಳಿ ಕೋಡಿ ಮಠದ ಶಿಷ್ಯ ಹೇಗಿದ್ದ ಅಂತಂದ್ರೆ, ಗುರುಗಳಾಗಿರ್ತಕ್ಕಂಥವ್ರು ಲಿಂಗೈಕ್ಯರಾದ್ರೂ ಕೂಡ ಆ ಶಿಷ್ಯನ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿಯಿಂದ ಗುರುಗಳು ಹದ್ದಾಗಿ ಬಂದು ಆ ಹಾವನ್ನ ಸರ್ಪವನ್ನು ತೆಗೆದುಕೊಂಡಿರ್ತಕ್ಕಂಥ ಇತಿಹಾಸ ನಾವು ಕೇಳ್ತೇವೆ. ಸೇವೆಗೆ ಅಷ್ಟು ಬಹಳ ದೊಡ್ಡ ಶಕ್ತಿ ಇರ್ತಕ್ಕಂಥದ್ದು, ಶಕ್ತಿ ಇರ್ತಕ್ಕಂಥದ್ದು. ಇಂಥ ಹಾರ್ನಳ್ಳಿ ಕೋಡಿ ಮಠದ ಸ್ವಾಮಿಗಳವರು ಹೇಳಿದ ಬಳಿಕ ಅಲ್ಲಿಂದ ಹೊರಟಿರ್ತಕ್ಕಂಥ ತಾಯಿ ತನ್ನ ತವರು ತನ್ನ ಗಂಡನ ಮನೆಗೆ ಹೋಗ್ಬಿಡ್ತಾಳೆ. ಇಲ್ಲಿ ಬಸಲಿಂಗ ಸ್ವಾಮಿಗಳವರ ಹತ್ರ ಸೇವೆಯನ್ನ ಮಾಡ್ತಕ್ಕಂಥ ಸೇವೆಯ ಸ್ವರೂಪದಲ್ಲಿ ಇರ್ತಕ್ಕಂಥ ನಮ್ಮ ಮಳೆಯಪ್ಪಾರ್ಯ ದಿವಸ ಮನೆಗೆ ಬರವ. ಮನೆಗೆ ಬಂದ ತಕ್ಷಣ ಅವ್ವ ಹೇಳ್ತಿದ್ಲು, ಅವ್ವ ಹೇಳ್ತಿದ್ಲು ಹಲವಾರು ಶರಣರ ಕತೆಗಳನ್ನ ಹೇಳಕ್, ಹಲವಾರು ಶರಣರ ಕತೆ ಹೇಳ ಸಿದ್ದರಾಮರರು, ಅಜಿಗಣ್ಣರದು, ತೋಂಟದ ಸಿದ್ಧಲಿಂಗೇಶ್ವರದು, ಅಕ್ಕ ಮಹಾದೇವಿ, ಚನ್ನ ಬಸವಣ್ಣ, ಹೀಗೆ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲ ಶಿವಶರಣರ ಕತೆಗಳನ್ನ ಬಹಳ ಶ್ರದ್ಧೆಯಿಂದ ಕೇಳ್ತಕ್ಕಂಥ ಸ್ವಭಾವ. ಹೆಂಗ ಕೇಳ್ತಿದ್ದ ಅಂದ್ರೆ, ಹಿಂದಿನ ಅಜ್ಜಿಗಳು ಅಜ್ಜಿಗಳು ಮಕ್ಕಳಿಗೆ ಕತ್ತಿ ಹೇಳುವ ಹೊತ್ನ್ಯಾಗ ಕುತ್ಕೊಂಡು ಕೇಳ್ತಿರ್ತಾರಲ್ಲ, ಹಿಂಗ ಕೈ ಕಟ್ಕೊಂಡು ಸುಮ್ಮ ತದೇ ಕಚ್ಚತದಿಂದ ಕುತ್ಕೊಂಡು ಕೇಳ್ತಿರ್ತಾರಲ್ಲ, ಹಂಗ ಇವಾಗ ಕೇಳ್ತಿದ್ದ ಅವ ಕೇಳ್ತಿದ್ದ. ಕೇಳುವ ಹೊತ್ನ್ಯಾಗ ಒಂದೊಂದು ಸಾರಿ ಮಾತಾಡೋ ಹೊತ್ನ್ಯಾಗ ಏನೋ ನೆನಪು ಬರ್ತಿತ್ತು ಅವನಿಗೆ. ಬಹಳ ದಿವಸದಿಂದ ಅವಾಗೊಂದು ಪ್ರಶ್ನೆ ಕಾಡ್ತಿತ್ತು, ಬಹಳ ದಿವಸದಿಂದ ಪ್ರಶ್ನೆ ಕಾಡ್ತಿತ್ತು. ಯವ್ವ, ಯೋಗಿಗಳಂದ್ರೆ ಯಾರು ಅಂತ ಕೇಳ್ತಾನೆ. ಪ್ರಶ್ನೆಗಳು ಎಂಥವದವ ನೋಡ್ರಿ, ಮಳೆಯಪ್ಪನ ಪ್ರಶ್ನೆಗಳು. ಯೋಗಿಗಳಂದ್ರೆ ಯಾರು ಅಂತ ಕೇಳ್ತಾರೆ. ಅವಾಗ ತಾಯಿ ಹೇಳ್ತಾರೆ, ಇಂಥ ವಿಚಿತ್ರವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಿದಾಗ ಅವಳಿಗೆ ಏನು ತೋಚುತ್ತೋ ಅದನ್ನ ಹೇಳ್ತಾರೆ. ಯಾರು ತಪಸ್ಸು ಮಾಡ್ತಾರೆ, ಯಾರು ತಪಸ್ಸು ಮಾಡ್ತಾರಲ್ಲಪ್ಪ ಅವ್ರಿಗೆ ಯೋಗಿಗಳು ಅಂತ ಕರೀತಾರೆ. ಹಾಗಾದ್ರೆ ತಪಸ್ವಿಗಳು ಅಂತ ಯಾರನ್ನ ಕರೀತಾರೆ? ಪ್ರಶ್ನೆಗಳು ಒಂದು, ತಪಸ್ವಿಗಳು ಅಂತ ಯಾರನ್ನ ಕರೀತಾರೆ? ಅವಳಿಗೆ ಏನ್ ತೋಚುತ್ತ ತಾಯಿ ಗೌರಮ್ಮರು ಹೇಳ್ತಾರೆ, ಅಪ್ಪ ಅಪ್ಪ ನೀನೇನು ಬಹಳ ಏನು ಅದ್ರಲ್ಲೇನು ಒದ್ದಾಡದೇನಿಲ್ಲ ತಪಸ್ವಿಗಳಂದ್ರೆ ಈ ಸಂಸಾರ ಬಂಧನವನ್ನ ಬಿಟ್ಟು ಯಾರು ತಪಸ್ಸು ಮಾಡ್ತಾರೆ, ದೇವರ ನೆನೆಸ್ತಾರೆ, ದೇವರನ್ನ ಹತ್ತಿರವಾಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವರೇ ತಪಸ್ವಿಗಳಪ್ಪ. ಈ ಎಲ್ಲ ಬಾಹ್ಯ ಲೋಕವನ್ನ ಮರೆತು ಅಂತರ್ಮುಖಿಗಳು ಯಾರಾಗ್ತಾರೆ ಅವರು ತಪಸ್ವಿಗಳು, ಅವರು ತಪಸ್ವಿಗಳು. ತಪಸ್ಸಂದ್ರೆ ಏನಮ್ಮ? ತಪಸ್ಸಂದ್ರೆ ಏನು? ಸಂಸಾರ ಬಂಧನವನ್ನ ಬಿಡ್ತಕ್ಕಂಥದ್ದು ತಪಸ್ಸು. ತಪಸ್ಸು ಅಂತಂದ್ರೆ ಪಾಪಗಳನ್ನ ನಾಶವನ್ನಾಗಿ ಮಾಡೋದು. ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನೆಲ್ಲವನ್ನೂ ಕೂಡ ಸುಟ್ಟಾಕೋದು ತಪಸ್ಸಿನ ಮೂಲವಾಗಿರ್ತಕ್ಕಂಥ ಉದ್ದೇಶ. ತಪಸ್ಸಿನಲ್ಲಿ ಮೂರು ವಿಧಗಳಿದಾವೆ. ತಪಸ್ಸಿನಲ್ಲಿ ಮೂರು ವಿಧಗಳಿದಾವೆ. ಆ ಯಾವ್ದ್ಯಾವ್ದು ಅಂದ್ರೆ, ಒಂದು ದೇಹ, ಒಂದು ಮಾತು, ಇನ್ನೊಂದು ಮನಸ್ಸು. ಯಾರು ದೇಹವನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ, ಮನಸ್ಸನ್ನ ಯಾರು ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ, ಅವರು ದೇಹ ಮತ್ತು ಮಾತನ್ನ ಗೆಲ್ಲಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು. ದೇಹ ಏನು ತಪ್ಪು ಮಾಡಂಗಿಲ್ಲ.
ದೇಹ ಏನು ತಪ್ಪು ಮಾಡಂಗಿಲ್ಲ. ತಪ್ಪು ಮಾಡೋದು ಯಾವುದು ಅಂದ್ರೆ ಮನಸ್ಸು. ನಾನು ನಿನ್ನೆ ಹೇಳಿದೆ, ಕುಡಿದು ಕುಡಿದು ಬರೋಣ ಅಂತ ಹೋಗೋದು ಯಾವುದು? ಕುಡಿಯೋಣ ಅಂತ ಹೇಳಿ ಬಾರಿಗೆ ಹೋಗೋದು ಯಾವುದು? ದೇಹ ಹೋಗ್ತದೆ. ಆದ್ರೆ ಕರ್ಕೊಂಡು ಹೋಗಿದ್ದು ಯಾವುದು? ನಿನ್ನ ಮನಸ್ಸು. ದೇಹ ಇಲ್ಲೇ ಇದ್ರಿ, ಮನಸ್ಸು ಅಕಸ್ಮಾತ್ ನಿನ್ನ ಹಿಡಿತದಲ್ಲಿದ್ರೆ ನೀ ಮನ್ಯಾಗ ಇರ್ತಿದ್ದಿ, ದೇಹ ತಪ್ಪು ಮಾಡ್ತಿರ್ಲಿಲ್ಲ. ಆದ್ರೆ ನೀನು ಕುಡಿಯೋ ಮನಸ್ಸು ಕುಡಿಯೋ ಚಟಕ್ಕ ಶಿಕ್ಷೆ ಅನುಭವಿಸೋದು ಯಾವುದು? ನಿನ್ನ ದೇಹ ಶಿಕ್ಷೆ ಅನುಭವಿಸ್ತದೆ, ನಿನ್ನ ದೇಹ ಶಿಕ್ಷೆ ಅನುಭವಿಸ್ತದೆ. ಇದು ಒಂದು ತಪಸ್ಸೇ ಅದು. ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ ದೊಡ್ಡ ತಪಸ್ಸು, ಅದು ಬಹಳ ದೊಡ್ಡ ತಪಸ್ಸು. ದೇಹದಿಂದ ಆಗ್ತಕ್ಕಂಥ ಏನು ಈ ಅವಗುಣಗಳಿಂದ ಆಗ್ತಕ್ಕಂಥ ತೊಂದರೆಗಳಿದಾವೆ. ಕೈಯಿಂದ ತಪ್ಪಾಗಬಾರ್ದು, ಕಣ್ಣಿನಿಂದ ತಪ್ಪಾಗಬಾರ್ದು, ಕಾಲಿನಿಂದ ತಪ್ಪಾಗಬಾರ್ದು, ಬಾಯಿಯಿಂದ ತಪ್ಪಾಗಬಾರ್ದು. ಒಂದು ಸಾರಿ ಉಸಿರಾಟದಿಂದ ತಪ್ಪಾಯ್ತು ಅಂದ್ರೆ ಜೀವನ ಹೋಗುತ್ತೆ. ಏ ಅದ್ಹೆಂಗ್ ಹೋಗುತ್ತೆ ಅಂತೇಳಿ ಒಂದು ಹತ್ತು ನಿಮಿಷ ಸಾಧ್ಯ ಆಯ್ತು ಅಂದ್ರೆ, ಹತ್ತು ಸೆಕೆಂಡ್ ಅಲ್ಲ, ಹತ್ತು ನಿಮಿಷ, ಏ ಅದ್ಯಾಕ್ರೆ ದೇಹವನ್ನು ನಮ್ಮ ಕೈಯಾಗೈತಿ ಅಂತೇಳಿ ತಿಳ್ಕೊಂಡು ಹತ್ತು ನಿಮಿಷ ನಿಮ್ಮ ಉಸಿರು ಹಿಡ್ಕೊಂಡು ನಿಂದ್ರೆ ನೋಡೋಣ ತಾಕತ್ತಿದ್ರೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ದೇಹದ ತಪ್ಪು ಅದು ಎಲ್ಲವೂ ಕೂಡ. ಇನ್ನು ಮಾತು, ಮಾತಿನಲ್ಲಿನೂ ಕೂಡ ತಪಸ್ಸಿರ್ಬೇಕು. ಬಸವಾದಿ ಶಿವಶರಣರು ಮಾತುಗಳು ಅದರ ತಪಸ್ಸನ್ನು ಇತ್ತು ಅನ್ನೋ ಕಾರಣಕ್ಕೆ ಹನ್ನೆರಡು ನೂರು ವರ್ಷಗಳಾದರೂ ಕೂಡ ಅವರ ಮಾತುಗಳು ನಮಗೆ ವಚನಗಳಾಗಿರ್ತಕ್ಕಂಥದ್ದು. ಅವರ ಮಾತುಗಳು ನಮಗೆಲ್ಲರಿಗೂ ಕೂಡ ವಚನ ಆಗಿರ್ತಕ್ಕಂಥದ್ದು. ತಪಸ್ಸಿನ ಪ್ರತಿಫಲ ಅದು, ಮಾತಿನ ತಪಸ್ಸಿನ ಪ್ರತಿಫಲ ಅದು. ಮಾತು ಹೆಂಗೆಂಗರ ಇರಬಾರ್ದು, ಮಾತು ಹೆಂಗೆಂಗರ ಇರಬಾರ್ದು, ಅವ್ರಂಗ ಇವ್ರಂಗ ಯಾರಂಗನೂ ಇರಬಾರ್ದು, ಅವ್ರಂಗ ಇವ್ರಂಗ ಯಾರಂಗನೂ ಇರಬಾರ್ದು, ಯಾರ ಹಂಗನೂ ಕೂಡ ಇರಬಾರ್ದು ಮಾತಿನಲ್ಲಿ, ಯಾರ ಹಂಗನೂ ಕೂಡ ಇರಬಾರ್ದು. ಹಂಗ ಮಾತಿರ್ಬೇಕು, ಹಂಗ ಮಾತಿರ್ಬೇಕು. ಅವ್ರು ಹೇಳ್ಯಾರ ಅಂತ ಇವ್ರು ಹೇಳೋದು, ಇವ್ರು ಹೇಳ್ಯಾರ ಅಂತ ಅವ್ರು ಹೇಳೋದು, ಅದು ಬದ್ಲಿ ಹಾಕುವಂತ ಬದ್ಲಿ ಹಾಕುವಂತನೂ ಹೋಗುತ್ತ, ಮೂಲ ಮಾತನ ಇರೋದಿಲ್ಲ ಅಲ್ಲಿ. ಮಾತಿನಿಂದ ಹಗೆ ಕೊಲೆವು, ಮಾತಿನಿಂದಲೇ ಸರ್ವ ಸಂಪದವು ಅಂತ ಹೇಳ್ತಾನ ಸರ್ವಜ್ಞ. ಮಾತು ಒಂದು ಬಹಳ ದೊಡ್ಡ ತಪಸ್ಸು, ಅದು ಬಹಳ ದೊಡ್ಡ ತಪಸ್ಸು. ಸಿದ್ದೇಶ್ವರ ಮಹಾಸ್ವಾಮಿಗಳವರ ತಪಸ್ಸು ಏನು ಅಂದ್ರೆ ಆಶೀರ್ವಚನವೇ ಬಹಳ ದೊಡ್ಡ ತಪಸ್ಸು. ಸಿದ್ದೇಶ್ವರ ಮಹಾಸ್ವಾಮಿಗಳವರ ಆಶೀರ್ವಚನವೇ ನಮಗೆಲ್ಲರಿಗೂ ಕೂಡ ಅವರ ತಪಸ್ಸಿನ ಪ್ರತಿಫಲ. ನಾವು ಇವತ್ತು ಅವರು ಇಲ್ಲ ಅಂದ್ರೂ ಕೂಡ ಅವರ ಆಶೀರ್ವಚನವನ್ನ ಕೇಳಿದ್ರೆ ಮನಸ್ಸು ತೃಪ್ತಿ ಆಗ್ತದೆ, ಮನಸ್ಸು ಆನಂದ ಆಗ್ತದೆ. ಸ್ವಲ್ಪ ನಿಮ್ಮ ಮನಸ್ಸು ಕೆಟ್ಟಾಗ ಯಾರ್ದೋ ಜಗಳ ಬ ಜಗಳದೊಳಗಿದ್ವಿ ಅಂತಂದ್ರೆ ನೀವು ಅವ್ರ ಮೇಲೆ, ಅವ್ರು ನಿಮ್ಮ ಮೇಲೆ, ಯಜಮಾನ್ರು ಯಜಮಾನ್ತಿ ಮೇಲೆ, ಯಜಮಾನ್ತಿ ಯಜಮಾನ್ರ ಮೇಲೆ ಜಗಳಾಡಕತ್ತಿದ್ರಿ ಅಂತ ಸುಮ್ಮ ಸಮಾಧಾನದಿಂದ ಮೊಬೈಲ್ ಇರ್ತಾವೆ, ಎಲ್ಲರ ಕೈಯಾಗ ಮೊಬೈಲ್ ಇದಾವೆ, ಏನು ಅದೇನು ತೊಂದರೆ ಇಲ್ಲ. ಸುಮ್ಮ ಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಚನ ಹಾಕೊಂಡು ಕುತ್ಕೊಂಡು ಕೇಳ್ರಿ ಸಾಕು, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಭಾವನೆಗಳು ಕೂಡ ಬದಲಾವಣೆ ಆಗ್ತವೆ, ಸಿಟ್ಟಿನ ಭಾವನೆಗಳು ಬದಲಾವಣೆ ಆಗ್ತವೆ.